ಭೂಮಿಯ ಇತಿಹಾಸ ಇಷ್ಟುದ್ದ ಅಂತ ಇಟ್ಕೊಂಡ್ರೆ ಭೂಮಿಯ ಮೊದಲನೇ ಜೀವಿ ಇದೆ ಇಲ್ಲಿ ಸೃಷ್ಟಿಯಾಯಿತು. ಉಲ್ಕೆಗಳು ಬಂದು ಬೀಳ್ತಾ ಇದ್ವು, ಹೊಟ್ಟೆ ಒಳಗಿಂದ ಒಲ್ಕೆನೋ ಬರ್ತಾ ಇತ್ತು, ಕಾಸ್ಮಿಕ್ ಕಿರಣಗಳು ಬರ್ತಾ ಇದ್ವು, ಖಂಡಾಂತರ ಆಗ್ತಾ ಇದ್ವು, ಏನೇನೆಲ್ಲ ಕಷ್ಟ ಆಯಿತು ಅದನ್ನೆಲ್ಲ ತಂಪು ಮಾಡಿ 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 ಭೂಮಿ ಈಗ ನಾನು ಹೊಸ ಜೀವಿಯ ಸೃಷ್ಟಿಗೆ ಒಂದು ತೊಟ್ಟಿಲನ್ನು ಮಾಡಿದ್ದೇನೆ ಅಂತ. ಅಷ್ಟರೊಳಗೆಲ್ಲ ಪಾಯ್ಸನಸ್ ಥಿಂಗ್ಸ್ ಎಲ್ಲ ಕೆಳಗೆ ಹಾಕ್ಬಿಟ್ಟಿತ್ತು ಭೂಮಿ. ಯಾವ್ದ್ಯಾವುದು ಪಾಯ್ಸನ್ ಅಂತ ಭೂಮಿ ಪರಿಗಣಿಸಿತ್ತೋ ಅವೆಲ್ಲವನ್ನು ನಾವು ಎತ್ತಿ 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 ಧ್ವಂಸ ಮಾಡ್ತಾ ಇದ್ದೀವಿ. ನಮ್ಮ ಎಲ್ಲ ಅಗತ್ಯಗಳಿಗೂ ನಾವು ನೆಲದೊಳಗಿನ ಪೆಟ್ರೋಲಿಯಂ ಎತ್ತಾ ಇದ್ದೀವಿ. ಪೆಟ್ರೋಲಿಯಂ ಅಥವಾ ಕಲ್ಲಿದ್ದಲು ಅಥವಾ ಲಿಗ್ನೈಟು ಅಥವಾ ನ್ಯಾಚುರಲ್ ಗ್ಯಾಸ್. ಭೂಮಿ ಚರಿತ್ರೆ ನಿಮ್ಗೆ ಗೊತ್ತಲ್ಲ ಎಷ್ಟು ಅಂತ, ಅದು 450 ಕೋಟಿ ವರ್ಷ. ರಾಮನಗರದ ಬಂಡೆಗಳೆಲ್ಲ ಕಾಣ್ತಾ ಇದೀವಲ್ಲ, ಆ ಬಂಡೆಗೆ ಎಷ್ಟು ವರ್ಷ ಗೊತ್ತಾ? 250 ಕೋಟಿ ವರ್ಷ. 4.5 ಬಿಲಿಯನ್ ಅಂದರೆ 450 ಕೋಟಿ ವರ್ಷಗಳ ಹಿಂದೆ ಈ ಭೂಮಿ ಅಸ್ತಿತ್ವಕ್ಕೆ ಬಂತು. 250 ಕೋಟಿ ವರ್ಷಗಳ ನಂತರ ಈ ಕಲ್ಲುಗಳಾದವು. ಕ್ರಮೇಣ ನಾವು ಎಲ್ಲಿವರೆಗೆ ಆದ್ವಿ ಅನ್ನೋದು ಒಂದು ಸುಂದರವಾದ ಒಂದು ಪರಿಕಲ್ಪನೆ ಇದೆ. ನಾವು ಭೂಮಿಯ ಇತಿಹಾಸ ಇಷ್ಟುದ್ದ ಅಂತ ಇಟ್ಕೊಂಡ್ರೆ, ಭೂಮಿಯ ಆರಂಭ ಇಲ್ಲಿದೆ ಅಂತ ಇಟ್ಕೊಂಡ್ರೆ, ಭೂಮಿಯ ಮೊದಲನೇ ಜೀವಿ ಇದೆ ಇಲ್ಲಿ ಸೃಷ್ಟಿಯಾಯಿತು. ಅಲ್ಲಿವರೆಗೆ ಭೂಮಿ ತನ್ನನ್ನು ತಾನು ರಿಪೇರಿ ಮಾಡ್ಕೊಂಡು, ಯಾಕಂದರೆ ತುಂಬ ಕಷ್ಟ ಇತ್ತು ಭೂಮಿಗೆ ಆರಂಭದಲ್ಲಿ. ಹೀಗೆ ರೌಂಡ್ ಹೊಡಿಬೇಕಲ್ಲ, ಅಲ್ಲೆಲ್ಲ ಕಚಡ ಥರ ಉಲ್ಕೆಗಳು, ಕ್ಷುದ್ರಗ್ರಹಗಳು, ಧೂಮಕೇತುಗಳು, ನಕ್ಷತ್ರದ ಪುಡಿಗಳು ಅವೆಲ್ಲ ಇದ್ವು. ರೌಂಡ್ ಹೊಡಿಬೇಕಾದ್ರೆ ಒಂದು ಪೊರಕೆ ಥರ ಈ ಗುಡ್ಸ್ಕೊಂಡು ಹೋಗ್ಬೇಕಾದ್ರೆ ಅವೆಲ್ಲ ಡಬ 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 ಹೊಡಿತಿದ್ವು. ಉಲ್ಕೆಗಳು ಬಂದು ಬೀಳ್ತಾ ಇದ್ವು, ಹೊಟ್ಟೆ ಒಳಗಿಂದ ಒಲ್ಕೆನೋ ಬರ್ತಾ ಇತ್ತು, ಕಾಸ್ಮಿಕ್ ಕಿರಣಗಳು ಬರ್ತಾ ಇದ್ವು, ಖಂಡಾಂತರ ಆಗ್ತಾ ಇದ್ವು, ಏನೇನೆಲ್ಲ ಕಷ್ಟ ಆಯಿತು ಅದನ್ನೆಲ್ಲ ತಂಪು ಮಾಡಿ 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 ಭೂಮಿ 1-2 ಕೋಟಿ ವರ್ಷ ಅಲ್ಲ, 10 20 ಕೋಟಿ ಅಲ್ಲ, 150 200 ಕೋಟಿ ವರ್ಷಗಳವರೆಗೆ ತಂಪು ಮಾಡಿಕೊಂಡು ಕೆಲವು ವಿಷದ ವಸ್ತುಗಳನ್ನು ನೆಲದ ಒಳಕ್ಕೆ ಹಾಕಿ ಈಗ ನಾನು ಹೊಸ ಜೀವಿಯ ಸೃಷ್ಟಿಗೆ ಒಂದು ತೊಟ್ಟಿಲನ್ನು ಮಾಡಿದ್ದೇನೆ ಅಂತ ಭೂಮಿ. ಆ ತೊಟ್ಟಿಲು ಮಾಡೋದು ಯಾವಾಗ ಅಂದರೆ ಇಷ್ಟುದ್ದ ಅಷ್ಟರೊಳಗೆಲ್ಲ ಪಾಯ್ಸನಸ್ ಥಿಂಗ್ಸ್ ಎಲ್ಲ ಕೆಳಗೆ ಹಾಕ್ಬಿಟ್ಟಿತ್ತು ಭೂಮಿ. ಮರ್ಕ್ಯುರಿ ಇರಲಿಲ್ಲ ಅಲ್ಲಿ, ಕ್ಯಾಡ್ಮಿಯಂ ಇರಲಿಲ್ಲ, ಸೀಸ ಇರಲಿಲ್ಲ, ಲಿಥಿಯಂ ಇರಲಿಲ್ಲ. ಮಂಡ್ಯದಲ್ಲಿ ಲಿಥಿಯಂ ಮೈನಿಂಗ್ ಮಾಡ್ತಾರಂತೆ. ಅಂದರೆ ಯಾವ್ದ್ಯಾವುದು ಪಾಯ್ಸನ್ ಅಂತ ಭೂಮಿ ಪರಿಗಣಿಸಿತ್ತೋ ಅವೆಲ್ಲವನ್ನು ನಾವು ಎತ್ತಿ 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 ಧ್ವಂಸ ಮಾಡ್ತಾ ಇದ್ದೀವಿ. ಪೆಟ್ರೋಲಿಯಂ ಇಲ್ಲದೆ ಇದ್ದರೆ ನೀವು ಒಂದು ಅರ್ಧ ಗಂಟೆ ಕೂಡ ಕಳಿಯೋಕ್ಕೆ ಕಷ್ಟ ಆಗತ್ತೆ. ಫ್ಯಾನ್ ಇದೆಯಲ್ಲ ಇಲ್ಲಿ, AC ಇದ್ದರೆ ಇದಕ್ಕೆ ಅಥವಾ ನಿಮಗೆ ಬಿಡದಿ ಹತ್ರ ಶುರುವಾಗಿಲ್ಲ ಇನ್ನು. ಪೆಟ್ರೋಲಿಯಂನಿಂದ, ಗ್ಯಾಸಿಂದ ಪೆಟ್ರೋಲಿಯಂನ ಉರಿಸಿ ವಿದ್ಯುತ್ ಉತ್ಪಾದನೆ ಮಾಡ್ತಾರೆ. ಈಗ ಇದು ರಾಮನಗರ, ಇದು ರಾಯಚೂರಿಂದ ಬರುತ್ತೆ. ರಾಯಚೂರಿಗೆ ಕಲ್ಲಿದ್ದಲು ಬೇಕು. ಅಲ್ಲಿ ಕಲ್ಲಿದ್ದಲು ಅಲ್ಲಿ ರಾಮಗುಂಡಂ ಅಂತ ಆಂಧ್ರ ಪ್ರದೇಶದ, ಅದರ ಆಚೆ ಛತ್ತೀಸ್ಗಢ, ಬಿಹಾರದಿಂದ ಕಲ್ಲಿದ್ದಲನ್ನು ಟ್ರೈನ್ಗಳು ಬಂದು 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 ಇಲ್ಲಿ ರಾಯಚೂರಿನಲ್ಲಿ ಅದು ಉರಿಸಿ ಉರಿಸಿ ಆಮೇಲೆ ಅಲ್ಲಿಂದ ಹೈ ಟೆನ್ಷನ್ ವೈರ್ ಮೂಲಕ ಇಲ್ಲಿವರೆಗೆ ಬರುತ್ತೆ. ಇದು ನಾವು ಕುಡಿಯುತ್ತೆ. ಅಲ್ಲಿಗೆ ಆ ಮೂಲ ಕಲ್ಲಿದ್ದಲಿನ ಶಕ್ತಿಯ 88ರಷ್ಟು ಅಲ್ಲಿಂದ ಇಲ್ಲಿವರೆಗೆ ಹೊರಟೋಗಿರುತ್ತೆ. ಕೇವಲ 12% ಮಾತ್ರ ಶಕ್ತಿ ನಮಗೆ ಬೆಳಕಿನ ರೂಪದಲ್ಲಿ ಬರ್ತಾ ಇದೆ. ಕಲ್ಲಿದ್ದಲು ಉರಿಸೋದು, ಡೀಸೆಲ್ ಉರಿಸೋದು, ಪೆಟ್ರೋಲ್ ಉರಿಸೋದು, ನ್ಯಾಚುರಲ್ ಗ್ಯಾಸ್ ಉರಿಸೋದು, ಅದ್ರ ಮೂಲಕ ನಮ್ಮ ಎಲ್ಲ ಅಗತ್ಯಗಳು. Next one please. Carbon dioxide ಮೇಲೋಗುತ್ತೆ. ಮೇಲೋದ್ರೆ ಒಂಥರ ಬ್ಲ್ಯಾಂಕೆಟ್ ಥರ ಇಡೀ ಭೂಮಿಗೆ ಒಂದು ಪಾರದರ್ಶಕ ಬ್ಲ್ಯಾಂಕೆಟನ್ನು ಹೊದಿಸ್ತಾ ಇರುತ್ತೆ ಅದು. ಚಳಿಗಾಲದಲ್ಲಿ ಒಳ್ಳೆಯದು ಬ್ಲ್ಯಾಂಕೆಟು, ಆದರೆ ಬೇಸಿಗೆಯಲ್ಲಿ ಬ್ಲ್ಯಾಂಕೆಟ್ ಯಾರು ಸುತ್ತಿದ್ರೆ ಒದ್ದಾಡ್ತೀವಲ್ಲ ನಾವು, ತುಂಬ ಪಚಿತಿ ಆಗತ್ತೆ. ಹಿಂಗೆ ಒದರುತ್ತೆ, ಹೆಂಗಾದರೂ ಹೊರಗಡೆ ಬೀಳೋಣ ಅಂತ. ಭೂಮಿ ಪಚಿತಿ ಪಡ್ತಾ ಇದೆ, ಅದು ಗೊತ್ತಾಗ್ತಾ ಇಲ್ಲ. ವಾಯುಮಂಡಲವನ್ನು ಹೇಗೆ ಕಂಟ್ರೋಲ್ ಮಾಡೋದು, ಟ್ರೇಡ್ ವಿಂಡ್ ಹೇಗೆ ಕಂಟ್ರೋಲ್ ಮಾಡೋದು, ಸಮುದ್ರದ ಮೇಲ್ಮೈಯನ್ನು ಹೇಗೆ ಕಂಟ್ರೋಲ್ ಮಾಡೋದು ಗೊತ್ತಾಗ್ತಾ ಇಲ್ಲ. Next one please. ಅದ್ರ ಜೊತೆಗೆ ಒಂದು ನಾವು ಪ್ರೊಡ್ಯೂಸ್ ಮಾಡ್ತಾ ಇದ್ದೀವಿ ಕಾರ್ಬನ್ ಡೈಆಕ್ಸೈಡ್. ನಿಸರ್ಗದಲ್ಲಿ ಅದನ್ನು ಹೀರಿ ತೆಗೆದುಕೊಳ್ಳುವ ವ್ಯವಸ್ಥೆ ಇತ್ತಲ್ಲ, ಗಿಡ ಮರಗಳು, ಅದನ್ನು ಧ್ವಂಸ ಮಾಡ್ತಾ ಇದ್ದೀವಿ. CO2 ಜಾಸ್ತಿ ಆಗ್ತಾ ಇದೆ, ಅದನ್ನು ಹೀರಿಕೊಳ್ಳುವ ಸಸ್ಯಗಳ ಸಂಖ್ಯೆ ಕಮ್ಮಿ ಆಗ್ತಾ ಇದೆ. ಆ ಸಸ್ಯಗಳಿಗೆಲ್ಲ ಕೆಲವು ಕಡೆ ಬೆಂಕಿ ಕೊಟ್ಟು ಅಲ್ಲಿಂದನೂ ಕಾರ್ಬನ್ ಡೈಆಕ್ಸೈಡ್ ಉತ್ಪಾದನೆ ಮಾಡ್ತಾ ಇದ್ದೀವಿ ನಾವು. ಹೀರಿಕೊಳ್ಳಬೇಕಾದ ನೈಸರ್ಗಿಕ ಯಂತ್ರವನ್ನೇ ನಾವು ಉಲ್ಟಾ ಮಾಡ್ತಾ ಇದ್ದೀವಿ.